ಮನೆಗೆ ಬೆಂಕಿ ತಪ್ಪಿದ ಭಾರಿ ಅನಾಹುತ. ವಿಜಯಪುರ ನಗರದ ನೌಭಾಗ ಹಮೀದ್ ನಗರದಲ್ಲಿ ಇಂದು ಮುಂಜಾನೆ ಮನೆಯ ಮೇಲ್ಮಹಡಿಗೆ ಆಕಸ್ಮಿಕ ಬೆಂಕಿ ತಗುಲಿತು. ಸರಿಯಾದ ಸಮಯಕ್ಕೆ ಬಂದ ಅಗ್ನಿಶಾಮಕ ಸಿಬ್ಬಂದಿಯವರ ತುರ್ತು ಕಾರ್ಯಕ್ಕೆ ತಪ್ಪಿದ ಭಾರಿ ಅನಾಹುತ. ಮನೆಯಲ್ಲಿ ಯಾರೂ ಇಲ್ಲದ ವೇಳೆ ಅಗ್ನಿ ಅವಘಡ ಸಂಭವಿಸಿದೆ ಎನ್ನಲಾಗಿದೆ. ಅಗ್ನಿ ಅವಘಡದ ಕಾರಣ ಇನ್ನೂ ಕೂಡ ತಿಳಿದು ಬಂದಿಲ್ಲ.
ಹಾಂ ಸರ್.
ಆ, ನಾನು ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ರಂಗನಾಥ್, ವಿಜಯಪುರ. ಬೆಳಗ್ಗೆ ಒಂಬತ್ತು ನಲವತ್ತೈದಕ್ಕೆ ನಮಗೆ ಕರೆ ಬರುತ್ತೆ. ಇಲ್ಲಿ ಹಮೀದ್ ನಗರ್ ನೌಭಾಗದಲ್ಲಿ ವಸತಿ ಗೃಹಕ್ಕೆ ಬೆಂಕಿಯಾಗಿರ್ತಂಥ ಕರೆ ಬಂದ ತಕ್ಷಣ ನಮ್ಮ ಒಂದು ಜಲವಾಹನ ಮತ್ತು ನಮ್ಮ ಅಧಿಕಾರಿ ಸಿಬ್ಬಂದಿಯವರು ಅಲ್ಲಿಂದ ಟರ್ನ್ಔಟ್ ಆಗಿ ಬರ್ತಾರೆ. ಬಂದು ಇಲ್ಲಿ ನೋಡಲಾಗಿ ಇದು ಜಿ ಪ್ಲಸ್ ಒನ್ ಬಿಲ್ಡಿಂಗ್ ಇರುತ್ತೆ. ಮೇಲೆ ಬಾಡಿಗೆ ಪ್ರಪೋಸ್ ಎರಡು ಪಾರ್ಟಿಷನ್ ಮಾಡಿ ಬಾಡಿಗೆ ಕೊಟ್ಟಿರುವಂತಹ ಮನೆಗಳಾಗಿದ್ದು, ಮೇಲೆ ಆ, ಬೆಂಕಿ ಆಗಿರೋದು ಕಂಡು ಬಂದ ತಕ್ಷಣ ನಮ್ಮ ಸಿಬ್ಬಂದಿಯವರು ಹೋಸನ್ನು ಹಾಕಿ ಬೆಂಕಿ ನೀರನ್ನು ಹಾರಿಸ್ಲಿಕ್ಕೆ ಹಾಯಿಸಿ ಬೆಂಕಿ ಆರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಳಗಡೆ ಬಹಳ ಹೊಗೆ ತುಂಬಿರೋದ್ರಿಂದ ಅದನ್ನು ಬೆಂಕಿ ಆರಿಸುವಲ್ಲಿ ಸ್ವಲ್ಪ ತೊಂದರೆ ಆಗಿರ್ತದೆ. ಮತ್ತು ಕಿಟಕಿಗಳನ್ನು ಒಡೆದು ನೀರನ್ನು ಕಿಟಕಿ ಮೂಲಕ ನೀರನ್ನು ಹಾಯಿಸಿ ಒಳಗಿರುವಂಥ ಅಂದರೆ ಬಟ್ಟೆ ಬರೆಗಳಿಗೆ ಬೆಂಕಿ ಆಗಿರೋದ್ರಿಂದ ಹೊಗೆ ಜಾಸ್ತಿ ಬಂದಿರೋದ್ರಿಂದ ಹೋಗಲಿಕ್ಕೆ ದಾರಿ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ಆ, ಬೆಂಕಿನ ಆರಿಸಿದ್ದು. ಯಾವ ರೀತಿಗೂ ಯಾವುದೇ ರೀತಿ ಅವಘಡ ಆಗಿಲ್ಲ. ಮತ್ತು ನೀರಿನ ಕೊರತೆ ಉಂಟಾಗತ್ತಂತೇಳಿ ನಾವು ಠಾಣೆಯಿಂದ ಇನ್ನೊಂದು ಜಲವಾಹನವನ್ನು ತರಿಸ್ಬಿಟ್ಟು ನೀರಿನ ಯಾವುದೇ ರೀತಿ ಕೊರತೆ ಆಗದಂಗೆ ತಡೆಗಟ್ಟಿಬಿಟ್ಟು ಒಳಗಿರುವಂಥ ಸಿಲಿಂಡರ್ಗಳನ್ನು ಯಾವುದೇ ರೀತಿಯ ತೊಂದರೆ ಆಗದಂತೆ ಸಿಲಿಂಡರ್ಗಳನ್ನು ನೆನಪು ಹೊರಗೆ ತಂದು ನಾವು ಆ, ಇಟ್ಟಿದ್ದೀವಿ. ಇಲ್ಲಿ ಮತ್ತು ವಾಸಿಸುವಂಥ ಜನರಿಗೆ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಿರೋಲ್ಲ, ಒಂದು ಸ್ವಲ್ಪ ಇಂಜುರಿ ಆಗಿರೋಲ್ಲ. ನಮ್ಮ ಸಿಬ್ಬಂದಿರು ಆ, ಬಹಳ ಪ್ರ ಶ್ರಮಪಟ್ಟು ಎರಡೂ ಮನೆಯಲ್ಲಿ ಆಗಿರುವಂಥ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸುತ್ತಾರೆ. ಮತ್ತು ಜೊತೆಗೆ ಸಾರ್ವಜನಿಕರು ಸಹ ನಮಗೆ ಸಹಾಯ ಮಾಡಿರ್ತಾರೆ ಅನ್ನುವಂಥ ಈ ಮೂಲಕ ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರಿಗೂ ಏನು ತೊಂದರೆ ಇಲ್ಲ. ನನ್ನ ಹೆಸರು ರಂಗನಾಥ್, ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ, ವಿಜಯ.
ಸರ್, ಇದು ಬೆಂಕಿ ಹೆಂಗೆ ಗೊತ್ತದೆ?
ಇದನ್ನು ಕಾಸಸ್ ಆಫ್ ಫೈರ್ ಅಂತ ಪರೀಕ್ಷೆ ಪರಿಶೀಲನೆ ಮಾಡಬೇಕಾಗ್ತದೆ. ಯಾವ ಕಾರಣದಿಂದ ಆಗಿರುತ್ತೆ ಅಂತ ನಾವು ಗೆಸ್ ಮಾಡಿ. ಯಾಕೆ ಬೆಂಕಿ ಆದ ತಕ್ಷಣ ನಾವು ಬಂದು ಫಸ್ಟು ಎಲೆಕ್ಟ್ರಿಕಲ್ ಲೈನನ್ನು ಕಟ್ ಮಾಡಿಸಿದ್ದೀವಿ. ಯಾಕೆ ಎಲೆಕ್ಟ್ರಿಕಲ್ ಶಾರ್ಟ್ ಸರ್ಕ್ಯೂಟ್ ಆಗ್ಯೋದು ಅಥವಾ ಇನ್ನಿತರ ದೀಪದಿಂದ ಆಗಿರ್ತದೋ ಅಥವಾ ಯಾವುದೋ ಗ್ಯಾಸ್ ಅಂತೂ ಬ್ಲಾಸ್ಟ್ ಆಗಿಲ್ಲ, ಗ್ಯಾಸ್ ಲೀಕೇಜು ಫೈರ್ ಆಗಿಲ್ಲ ಯಾವ. ಯಾಕೆ ಇರುವಂಥ ನಾಲ್ಕು ಸಿಲಿಂಡರ್ಗಳನ್ನು ನಾವು ಸುರಕ್ಷಿತವಾಗಿ ಹೊರಗೆ ತೆಗೆದಿದ್ದೀವಿ. ಅದು ನೋಡ್ಬೇಕಾಗ್ತದೆ, ಮುಂದೆ ಪರಿಶೀಲನೆ ಮಾಡಿದಾಗ ಗೊತ್ತಾಗ್ತದೆ.
ಸರ್, ಒಂದು ಫ್ರಿಜ್ ಒಂದು ಬ್ಲಾಸ್ಟ್ ಆಗಿದೆ ಅಂತ ಹೇಳಿ ನಿಮ್ಮ ಸಿಬ್ಬಂದಿ ಹೇಳ್ತಿದ್ರು.
ಫ್ರಿಡ್ಜ್ ಫ್ರಿಡ್ಜ್ ಬ್ಲಾಸ್ಟ್ ಆಗಿರೋದಲ್ಲ, ನಾವೇ ಒಳಗಡೆ ಇದ್ವಿ. ಬ್ಲಾಸ್ಟ್ ಫ್ರಿಜ್ಜಿಗೆ ಬೆಂಕಿ ಆಗಿದೆ, ಅದು ಬೆಂಕಿ ಆಗಿರೋದ್ರಿಂದ ಸುಟ್ಟಿರೋದು. ಅದನ್ನು ಸುಟ್ಟಿರೋಂಥ ಫ್ರಿಜ್ಜನ್ನು ನಾವು ಹೊರಗಡೆ ತೆಗೆದಿದ್ದೀವಿ.
ಸರ್, ಹಾನಿ ಆಗಿದೆ ಒಂದು ಸಾಕಷ್ಟು?
ಹಾಂ, ಸಾಕಷ್ಟು ಗೃಹ ಉಪಯೋಗಿ ಮನೆಗಳು ಸಾಮಗ್ರಿಗಳು, ಫ್ರಿಜ್ ಆಗಿರ್ಬೋದು, ಬೆಡ್ಡು, ಸ್ವ ಕೆಲವು ಆ, ಮೂಲ್ಯವಾದ ವಸ್ತುಗಳು ಅವರಿಗೆ ಕೇಳಿದಾಗ ಗೊತ್ತಾಗತ್ತೆ. ಈಗ ನಾವು ಅವ್ರ ಕಡೆಯಿಂದ ಮಾಹಿತಿ ತಗೋತೀವಿ, ಏನೇನು ಅವ್ರ ಮನೆಯಲ್ಲಿ ಇದ್ದುವಂಥ ಸಾಮಗ್ರಿಗಳ ವಿವರನ ತೆಗೆದುಕೊಂಡು ವರದಿಯನ್ನು ಪಡೆದುಕೊಂಡು ನಾವು ತೆರಳ್ತೇವೆ.
ಸರ್, ಯಾರ ಮನೆಗೆ ಗೊತ್ತದ?
ಇದು ಚಲವಾದಿ ಅಂತ ಅನ್ನೋಂಥವ್ರು ಮಾಲಕರು. ಅವ್ರ ಮೇಲೆ ಇಬ್ಬರಿಗೆ ಬಾಡಿಗೆ ಕೊಟ್ಟಿದ್ದಾರೆ. ಒಬ್ಬರು ಒಂದು ಮನೆಯಲ್ಲಿ ಹವಾಲ್ದಾರ್ ಅಂತ ಹೇಳಿ ಪಿ ಸಿ ಹೆಡ್ ಕಾನ್ಸ್ಟೇಬಲ್ ಅವರು ವಾಸ ಆಗಿದೆ. ಇನ್ನೊಬ್ಬರ ಮನೆಯಲ್ಲಿ ಯಾರಂತ ಗೊತ್ತಾಗಿಲ್ಲ. ಬಟ್ ಈಗ ಅವ್ರ ಮಾಹಿತಿಯನ್ನು ನಾವು ತೆಗೆದುಕೊಳ್ತೇವೆ. ನಮಸ್ತೆ.
ಈಗ ಮುಂಜಾನೆ ರೀ ಸರ್, ನಮ್ಮ ಮನ್ಯಾಗ ಸಡನ್ಲಿ ಬೆಂಕಿ ಹತ್ತಿ ರೀ ಸರ್. ಒಂಬ ಎಂಟೂವರೆ ಒಂಬತ್ತು ಗಂಟೆಗೆ ರೀ. ಫೈರ್ ಬ್ರಿಗೇಡ್ದವ್ರು ಬಂದು ಎಲ್ಲ ಈಗ ಆರ್ಸೋ ಇದ್ರೊಳಗೆ ಅದಾರ ರೀ ಸರ್. ಸ್ವಲ್ಪ ಭಾಳ ನುಕ್ಸಾನ್ ಆಗೈತೆ ರೀ ಸರ್ ನಮ್ಮ ಮನೇದು. ಬಾಡ್ಗಿದವ್ರು ಹಿಂದಿನ ಮನೆ ಎರಡು ಮನೆ ಬಾಡ್ಗೆ ಕೊಟ್ಟಿದ್ದೀವಿ ಸರ್. ಅದು ಎರಡು ಸುಟ್ಟು ಪೂರ್ತಿ ಇದು ಹಾಳಾಗೈತೆ ರೀ ಸರ್. ಈಗ ನಾವು ಪೊಲೀಸ್ ಕಂಪ್ಲೇಂಟು ಮಾಡ್ಬೇಕಂತೇಳಿ ಪ್ಲ್ಯಾನ್ ಮಾಡೀವಿ ಸರ್. ಈಗ ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಏನಾಗೈತೆ ಹೆಂಗಾಗೈತೆ ನೋಡ್ಕೋಬೇಕು ರೀ ಸರ್. ಅದು
ಏನಂತೀರಿ ಮನೆಗೆ ಹೆಸರು ಏನಂತಾರೆ ಮನೆಗೆ?
ಹಾಂ, ಚಲವಾದಿ ಹೌಸ್ ರೀ ಸರ್.
ಹ್ಯಾಂಗ ಹತ್ತದ್ರಿ ಮನೆಗೆ ಬೆಂಕಿ?
ಏನು ಅಷ್ಟು ಐಡಿಯಾ ಇಲ್ಲ ಸರ್. ಫ್ರಿಜ್ ಬ್ಲಾಸ್ಟ್ ಆಗೈತೆ ಅಂತ ಹೇಳತ್ತಾರ ಸರ್ ಅವರು.
ಸರ್, ಎಲ್ಲೇ ಬರ್ತದೆ ಇದು?
ಹಮೀದ್ ನಗರ್ ನೌಬಾಗ್ ರೀ ಸರ್.
ತಮ್ಮ ಹೆಸರು ಹೇಳಿ ಸರ್.
ರಾಹುಲ್ ಜಮ್ಗೀರಿ ಸರ್.